ಈ ವರ್ಷದ ಅರ್ಧವಾರ್ಷಿಕ ಪರೀಕ್ಷೆಯನ್ನು ಬರೆಯುತ್ತಿರುವ ಪ್ರಥಮ PUC ವಿದ್ಯಾರ್ಥಿಗಳು ಮತ್ತು ದ್ವಿತೀಯ PUC ವಿದ್ಯಾರ್ಥಿಗಳಲ್ಲಿ ಕೆಲವೊಂದಿಷ್ಟು ಗೊಂದಲಗಳು ಇದ್ದಾವೆ. ರೀಸೆಂಟಾಗಿ ಕ್ವಶನ್ ಪೇಪರ್ ಪ್ಯಾಟರ್ನ ಚೇಂಜ್ ಮಾಡಿ ಹೊಸ ಹೊಸ ಬ್ಲೂ ಪ್ರಿಂಟ್ಸ್, ಒಂದು ಸಬ್ಜೆಕ್ಟಲ್ಲಿ ಮೂರು ಮೂರು ಬ್ಲೂ ಪ್ರಿಂಟ್ನ ಬಿಟ್ಟಿದ್ದಾರೆ. ಅದು ಆ್ಯನ್ಯುವಲ್ ಎಕ್ಸಾಮಿಗೆ ಮಾಡಲ್ ಆಯಿತು. ಹಾಗಾದರೆ ಅರ್ಧವಾರ್ಷಿಕ ಪರೀಕ್ಷೆ ಯಾವ ರೀತಿ ಇರ್ತದೆ, ಅಲ್ಲಿ ನೀವು ಅನುಭವಿಸುವಂಥ ಸಮಸ್ಯೆಗಳೇನು ಅಥವಾ ಅಲ್ಲಿರುವ ನಿಮ್ಮ ಗೊಂದಲಗಳೇನು, ಅವುಗಳ ಎಲ್ಲ ಗೊಂದಲಗಳಿಗೆ, ಎಲ್ಲ ಸಮಸ್ಯೆಗಳಿಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ಪರಿಹಾರವನ್ನು ಕೊಡೋಕ್ಕೆ ಬಂದಿದ್ದೀನಿ ವಿದ್ಯಾರ್ಥಿಗಳು. ಸೊ ಮೊದಲನೇ ನಿಮ್ಮ ಸಮಸ್ಯೆ ಏನು ಅಂತಂದರೆ, ಆ ಮಾಡೆಲ್ ಪ್ರಶ್ನೆಗಳ ರೀತಿಯೇ ಅಥವಾ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳ ರೀತಿಯೇ, ಮಾಡೆಲ್ ಬ್ಲೂ ಪ್ರಿಂಟ್ ರೀತಿಯೇ ಅರ್ಧವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯು ಕೂಡ ಡಿಫಿಕಲ್ಟ್ ಇರುತ್ತಾ? ಆಮೇಲೆ ಈ ಪರೀಕ್ಷಾ ಪದ್ಧತಿ, ಅರ್ಧವಾರ್ಷಿಕ ಪರೀಕ್ಷೆಯ ಪರೀಕ್ಷಾ ಪದ್ಧತಿ ಸ್ಟೇಟ್ ಲೆವೆಲ್ ಇರುತ್ತಾ, ಅಂದರೆ ಆಲ್ ಓವರ್ ಕರ್ನಾಟಕ ಒಂದೇ ಕ್ವಶನ್ ಪೇಪರ್ ಇರುತ್ತಾ ಅಥವಾ ಇರೋದಿಲ್ವ? ಮತ್ತು time duration, exam time duration ಯಾವ ರೀತಿ ಇರುತ್ತೆ, ಪರೀಕ್ಷಾ ಪದ್ಧತಿ ಯಾವ ರೀತಿ ಇರುತ್ತೆ, ವ್ಯಾಲ್ಯೂಯೇಷನ್ ಯಾವ ರೀತಿ ಮಾಡ್ತಾರೆ, ಪ್ರಶ್ನೆ ಪತ್ರಿಕೆಯನ್ನು ಯಾವ ರೀತಿ ತಯಾರು ಮಾಡ್ತಾರೆ, ಪ್ರಶ್ನೆ ಪತ್ರಿಕೆ ಈಸಿ ಬರ್ಬೋದು, ಡಿಫಿಕಲ್ಟ್ ಬರ್ಬೋದು, ವ್ಯಾಲ್ಯೂಯೇಷನ್ ನಮ್ಮ ಟೀಚರ್ಸ್ ಮಾಡ್ತಾರಾ ಅಥವಾ ಬೇರೆ ಟೀಚರ್ಸ್ ಮಾಡ್ತಾರಾ? ಕ್ವಶನ್ ಪೇಪರ್ ಈಸಿ ಬಂದರೆ ಈಸಿ ಮಾರ್ಕ್ಸ್ ತೆಗಿಬೋದು, ಡಿಫಿಕಲ್ಟ್ ಬಂದರೆ ಕಠಿಣ ಆಗುತ್ತೆ ಮಾರ್ಕ್ಸ್ ತೆಗೆಯೋದು, ಡಿಫಿಕಲ್ಟ್ ಬಂದರೆ ಈಸಿಯಾಗಿ ನಾವು ಹೇಗೆ ಮಾರ್ಕ್ಸ್ನ ತೊಗೊಳ್ಬೋದು. ಈ ರೀತಿ ನಿಮ್ಮ ಗೊಂದಲಗಳು ಇದ್ದಾವೆ ಕೆಲವೊಂದಿಷ್ಟು. ಈಗ ಮೊದಲನೇದಾಗಿ ಬರೋದಾದರೆ, ಇಲ್ಲಿ ಪರೀಕ್ಷಾ ಪದ್ಧತಿ ಯಾವ ರೀತಿ, ಅರ್ಧವಾರ್ಷಿಕ ಪರೀಕ್ಷೆಯ ಪರೀಕ್ಷಾ ಪದ್ಧತಿ ಯಾವ ರೀತಿ ಇರ್ತೈತಿ ಅಂತಂದರೆ, ಇದು ಜಿಲ್ಲಾ ಮಟ್ಟದ್ದಾಗಿರ್ತೈತಿ. ಜಿಲ್ಲಾ ಮಟ್ಟದ್ದು ಅಂತಂದರೆ, ಸೊ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಜಿಲ್ಲೆಗಳು ಇದಾವಲ್ಲ, ಆಯಾ ಜಿಲ್ಲಾ ಮಟ್ಟದಲ್ಲಿ ಅರ್ಧವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳು ತಯಾರು ಆಗ್ತವೆ. ಅಂದರೆ ಒಂದು ಜಿಲ್ಲೆಯ ಪ್ರಶ್ನೆ ಪತ್ರಿಕೆ ಇನ್ನೊಂದು ಜಿಲ್ಲೆಯ ಪ್ರಶ್ನೆ ಪತ್ರಿಕೆ ಬೇರೆ ಬೇರೆ ಆಗಿರ್ತವೆ. ಈಗ ಫಾರ್ ಎಕ್ಸಾಂಪಲ್ ಒಂದು ಕನ್ನಡ ಎಕ್ಸಾಮ್ ಅಂತ ಅಂದ್ಕೊಳ್ಳೋಣ. ಬೆಂಗಳೂರು ಜಿಲ್ಲೆಯ ಪ್ರಶ್ನೆ ಪತ್ರಿಕೆ, ಚಾಮರಾಜನಗರ ಜಿಲ್ಲೆಯ ಪ್ರಶ್ನೆ ಪತ್ರಿಕೆ, ಚಿತ್ರದುರ್ಗ ಜಿಲ್ಲೆಯ ಪ್ರಶ್ನೆ ಪತ್ರಿಕೆ, ದಾವಣಗೆರೆ, ಧಾರವಾಡ, ಬೆಳಗಾವಿ, ಗದಗ, ಈ ರೀತಿ ಎಲ್ಲ ಜಿಲ್ಲೆಯ ಪ್ರಶ್ನೆ ಪತ್ರಿಕೆಗಳ ಕನ್ನಡ ಪ್ರಶ್ನೆ ಪತ್ರಿಕೆ ಏನಾಗಿರ್ತೈತಿ ಅಂದರೆ ಎಲ್ಲ ಬೇರೆ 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 ಇರ್ತದೆ, ಸೇಮ್ ಇರೋಂಗಿಲ್ಲ. ಸೊ ಇದನ್ನೇ ನಾವು ಜಿಲ್ಲಾ ಮಟ್ಟದ ಪ್ರಶ್ನೆ ಪತ್ರಿಕೆಗಳು ಅಂತ ಹೇಳ್ತಿರೋದು.
ಹಾಗಾದರೆ ಜಿಲ್ಲಾ ಮಟ್ಟದ ಪ್ರಶ್ನೆ ಪತ್ರಿಕೆ ಅಂತಂದರೆ ಈಗ ನೀವು ಅನ್ನಿಸ್ಬೋದು, ಈಸಿ ಇರುತ್ತಾ ಡಿಫಿಕಲ್ಟ್ ಇರುತ್ತಾ, ಎಲ್ಲ ಜಿಲ್ಲೆಯಲ್ಲೂ ಸೇಮ್ ಇರುತ್ತಾ ಬೇರೆ ಬೇರೆ ಇರುತ್ತಾ? ನಾನು ಈಗಲೇ ಆಲ್ರೆಡಿ ಹೇಳಿದ್ದೆ ಐತೆ. ಸೊ ಜಿಲ್ಲಾ ಮಟ್ಟದಲ್ಲಿ ಪ್ರಶ್ನೆ ಪತ್ರಿಕೆಗಳು ಬೇರೆ ಬೇರೆ ಆಗಿರ್ತವೆ. ಹಾಗಾದರೆ ನಿಮ್ಗೆ ಅನ್ನಿಸ್ಬೋದು, ಹಾಗಾದರೆ ಜಿಲ್ಲಾ ಮಟ್ಟದಲ್ಲಿ ಬೇರೆ ಬೇರೆ ಆಗಿರ್ತವೆ ಅಂತಂದರೆ ಟೈಮಿಂಗ್ ಕೂಡ ಸೇಮ್ ಇರುತ್ತಾ ಅಥವಾ ಟೈಮಿಂಗ್ ಕೂಡ ಬೇರೆ ಬೇರೆ ಇರುತ್ತೆ? ಇಲ್ಲೇನು ಅಂತಂದರೆ ಕೆಲವೊಂದಿಷ್ಟು ಜಿಲ್ಲೆಯಲ್ಲಿ ನಿಮ್ಮ ಪರೀಕ್ಷೆಯನ್ನು ಪ್ರಾರಂಭ ಮಾಡೋದು 9:30ರಿಂದ 3 ತಾಸನ್ನ ಪ್ರಾರಂಭ ಮಾಡಿದ್ದಾರೆ. 9:30ರಿಂದ 3 ತಾಸು, 12:30ವರೆಗೆ. ಅಥವಾ ಕೆಲವೊಂದಿಷ್ಟು ಜಿಲ್ಲೆಯಲ್ಲಿ ಏನು ಮಾಡಿದರೆ, ಸೊ 9:30ಗೆ ಸ್ಟಾರ್ಟ್ ಮಾಡೋ ಬದಲಾಗಿ 10 ಗಂಟೆಗೆ ಸ್ಟಾರ್ಟ್ ಮಾಡಿದ್ದಾರೆ. 10 ಗಂಟೆಯಿಂದ 3 ತಾಸು 1 ಗಂಟೆವರೆಗೂ. ಅದು ಆಯಾ ಜಿಲ್ಲೆಯ ಪರೀಕ್ಷೆಯ ವೇಳಾಪಟ್ಟಿ ಮೇಲೆ ಡಿಪೆಂಡ್ ಆಗಿರ್ತೈತಿ. ಟೈಮ್ ಟೇಬಲ್ ಕೂಡ ಬೇರೆ ಬೇರೆ ಆಗಿರ್ತೈತಿ. ಈ ಒಂದು ಡೇಟ್ನಲ್ಲಿ ಒಂದು ಜಿಲ್ಲೆಯ ಒಂದು ಪರೀಕ್ಷೆ ಇತ್ತು ಅಂದರೆ ಅದೇ ಪರೀಕ್ಷೆ ಇನ್ನೊಂದು ಜಿಲ್ಲೆಯಲ್ಲಿ ಇರೋದಿಲ್ಲ. ಸೊ ಏನಿರುತ್ತೆ, ಬೇರೆ ಸಬ್ಜೆಕ್ಟದ್ದು ಎಕ್ಸಾಮ್ ಇರುತ್ತೆ. ಆಮೇಲೆ ನಿಮಗೆ ಇಲ್ಲಿ ಇನ್ನೊಂದು ಏನು ಕನ್ಫ್ಯೂಷನ್ ಆಗ್ಬೋದು ಅಂತಂದರೆ, ಯಾರೋ ಒಬ್ಬರು ಎಕ್ಸಾಮ್ ಮುಗಿದ ತಕ್ಷಣ, ಈಗ ಜಿಲ್ಲೆ ಜಿಲ್ಲೆ ಪ್ರಶ್ನೆ ಪತ್ರಿಕೆ ಬೇರೆ ಬೇರೆ ಇರ್ತಾವೆ ಅಂತ ಹೇಳಿದೆ, ಅದರ ಜೊತೆಗೆ ಇಲ್ಲಿ ಏನು ಹೇಳಿದೆ ಅಂತಂದರೆ ಸಬ್ಜೆಕ್ಟು ಕೂಡ ಬೇರೆ ಬೇರೆ ಇರ್ತಾವೆ ಅಂತ ಹೇಳಿದೆ. ಈ ಫಾರ್ ಎಕ್ಸಾಂಪಲ್ ಕನ್ನಡ ಎಕ್ಸಾಂಪಲ್ಲೇ ತೊಗೊಳ್ಳೋಣ, ಕನ್ನಡ ಪರೀಕ್ಷೆ ಎಕ್ಸಾಂಪಲ್ ತೊಗೊಳ್ಳೋಣ. ಒಂದು ಜಿಲ್ಲೆಯಲ್ಲಿ ಕನ್ನಡ ಪರೀಕ್ಷೆ ಮುಗಿದಿರ್ತೈತಿ, ಇನ್ನೊಂದು ಜಿಲ್ಲೆ ಒಳಗಡೆ ಕನ್ನಡ ಪರೀಕ್ಷೆ ಮುಗಿದಿರೋದಿಲ್ಲ. ಸೊ ಯಾರೋ ನಿಮ್ಮ ಫ್ರೆಂಡ್ಸು ಅಥವಾ ಏನೋ ಗ್ರೂಪ್ಸಲ್ಲೂ ಆ ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ಶೇರ್ ಮಾಡಿರ್ತಾರೆ, ಯಾವುದೋ ಒಂದು ಡಿಸ್ಟಿಕಲ್ಲಿ ಮುಗಿದಿರೋದನ್ನು ಶೇರ್ ಮಾಡಿರ್ತಾರೆ. ನಿಮಗೆ ಅನ್ನಿಸ್ಬೋದು, ಇದು ನಮ್ಮ ಜಿಲ್ಲೆಯ ಪ್ರಶ್ನೆ ಪತ್ರಿಕೆ, ಇದು ಕ್ವಶನ್ ಪೇಪರ್ ಔಟ್ ಆಗಿದೆ ಅಂತ ನೀವು ಅಂದ್ಕೊಳ್ಳೋದಿಲ್ಲ, ಅಂದ್ಕೊಳ್ಳೋದು ರಾಂಗ್, ಅಂದ್ಕೊಳ್ಳೋಕೆ ಹೋಗಬಾರ್ದು, ಆ ರೀತಿ ಥಿಂಕ್ ಮಾಡಬಾರ್ದು. ಯಾಕಂದರೆ ನಾವು ಪ್ರೀವಿಯಸ್ಸಾಗಿ ಹೇಳಿರೋ ರೀತಿ ಏನಂದರೆ, ಕನ್ನಡ ಪ್ರಶ್ನೆ ಪತ್ರಿಕೆ ಎಲ್ಲ ಜಿಲ್ಲೆಯಲ್ಲೂ ಬೇರೆ ಬೇರೆ ಆಗಿರ್ತದೆ ಅಂತ ಹೇಳಿದೆ. ಆ ಜಿಲ್ಲೆಯಲ್ಲಿ ಕನ್ನಡ ಎಕ್ಸಾಮ್ ಮುಗಿದಿದ್ರೆ ಇನ್ನೊಂದು ಜಿಲ್ಲೆಯಲ್ಲಿ ಕನ್ನಡ ಎಕ್ಸಾಮ್ ಮುಗ್ದಿಲ್ಲ ಅಂತಂದರೆ ಅದೇ ಪ್ರಶ್ನೆ ಪತ್ರಿಕೆಯನ್ನು ಕೊಡ್ತಾರಂತ ನೀವು ವಿಚಾರ ಮಾಡಬಾರ್ದು, ಬೇರೆಯೇ ಇರುತ್ತೆ. ಜಸ್ಟ್ ಹಾಗಾದರೆ ನೀವು ಹೆಂಗೆ ಆ ಪ್ರಶ್ನೆ ಪತ್ರಿಕೆ ಉಪಯೋಗ ಹೆಂಗೆ ತೊಗೋಬೋದು ಅಂತಂದರೆ ರೆಫರೆನ್ಸಿಗೆ ತೊಗೋಬೋದು. ಸೊ ಯಾವ ರೀತಿ ಪ್ರಶ್ನೆ ಕೇಳಿದ್ದಾರೆ, ಯಾವ ಪಾಠದ ಮೇಲೆ ಯಾವ್ಯಾವ ರೀತಿ ಪ್ರಶ್ನೆ ಬಂದಾವು ಅನ್ನೋದನ್ನು ಜಸ್ಟ್ ನೋಡ್ಕೊಳ್ಳೋದಕ್ಕೆ ನೀವು ರೆಫರೆನ್ಸ್ಗೋಸ್ಕರ ಆ ಪ್ರಶ್ನೆ ಪತ್ರಿಕೆಯನ್ನು ತೊಗೊಂಡು ರೆಫರ್ ಮಾಡ್ಬೋದು. ಹಾಗಂತ ಅದೇ ಪ್ರಶ್ನೆ ಪತ್ರಿಕೆ ಬರುತ್ತೆ. So first question to last question in ಡೀಟೇಲಾಗಿ ಅದನ್ನೇ ಪ್ರಿಪೇರ್ ಮಾಡಿ ಎಕ್ಸಾಮಿಗೆ ಹೋದ ತಕ್ಷಣ ಅದೇ ಕ್ವಶನ್ ಬಂದಿರುತ್ತೆ, ಬಂದಿರಂಗಿಲ್ಲ ಅಂಥೇಳಿ ನೀವು ಮತ್ತೆ ಟೆನ್ಷನ್ ಮಾಡ್ಕೊಳ್ಳೋಂಗಿಲ್ಲ. ಸೊ ಕ್ಲಿಯರಾಗಿ ಹೇಳ್ತಿದ್ದೀನಿ, ಪ್ರಶ್ನೆ ಪತ್ರಿಕೆ ಬೇರೆ ಬೇರೆ ಆಗಿರ್ತವೆ, ಸೇಮ್ ಇರೋದಿಲ್ಲ. ಟೈಮ್ ಟೇಬಲು ಕೂಡ ಬೇರೆ ಬೇರೆ ಆಗಿರುತ್ತೆ, ಟೈಮಿಂಗ್ ಕೂಡ ಬೇರೆ ಬೇರೆ ಆಗಿರುತ್ತೆ ಅಂತ ಹೇಳಿದ್ದೀನಿ. ಆಮೇಲೆ ವ್ಯಾಲ್ಯೂಯೇಷನ್, ನೀವು ಬರೆದಿರುವಂಥ ಪರೀಕ್ಷೆಯ ಉತ್ತರ ಪತ್ರಿಕೆಗಳನ್ನು ನಿಮ್ಮ ಟೀಚರ್ಸೇ ವ್ಯಾಲ್ಯೂಯೇಷನ್ ಮಾಡ್ತಾರೆ. ಆಮೇಲೆ ಪರೀಕ್ಷೆ ನಡೆಯೋದು ಕೂಡ ನಿಮ್ಮ ಕಾಲೇಜಿನಲ್ಲೇ ನಡೆಯುತ್ತೆ, ಆದರೆ ಕ್ವಶನ್ ಪೇಪರ್ ಮಾತ್ರ District Level ಇರುತ್ತೆ.
ಅದೇ ರೀತಿ ಈಗ ನನ್ನ ಯೂಟ್ಯೂಬ್ ಚಾನಲಲ್ಲಿ ಬೇರೆ ಬೇರೆ ಜಿಲ್ಲೆಯ ಅರ್ಧವಾರ್ಷಿಕ ಪರೀಕ್ಷೆ ವೇಳಾಪಟ್ಟಿಯನ್ನು ನಾನು ಬಿಟ್ಟಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ. ನೀವು ಬೇಕಿದ್ದರೆ ಅದನ್ನು ನೋಡ್ಕೋಬೋದು. ಆದರೆ ಪ್ರಶ್ನೆ ಪತ್ರಿಕೆ ಔಟ್ ಆಗಿದೆ, ನಮ್ಗೆ ಇದೇ ಪ್ರಶ್ನೆ ಪತ್ರಿಕೆ ಬರುತ್ತೆ ಅಂತ ಏನಾದರೂ ನೆಗೆಟಿವ್ ಥಿಂಕಿಂಗ್ ಇದ್ದರೆ ಅದನ್ನು ಇವಾಗಲೇ ನಿಮ್ಮ ತಲೆಯಲ್ಲಿರೋದನ್ನು ಅರೇಸ್ ಮಾಡಿ. ಆದರೆ ನಾನು ಮಾತ್ರ ನಿಮ್ಗೆ ಹೆಲ್ಪ್ ಮಾಡಬಲ್ಲೆ. ಹೇಗೆ ಅಂತಂದರೆ, ಬೇರೆ ಬೇರೆ ಜಿಲ್ಲೆಯಲ್ಲಿ ಮುಗಿದಿರುವ ಪ್ರಶ್ನೆ ಪತ್ರಿಕೆಗಳನ್ನು ಕಲೆಕ್ಟ್ ಮಾಡಿಕೊಂಡು ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತಿರ್ತೀನಿ daily mid term exam start ಆದಮೇಲೆ. ಅವುಗಳನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ರೆಫರೆನ್ಸ್ಗೋಸ್ಕರ ಯೂಸ್ ಮಾಡ್ಬೋದು. ಅದೇ ಪ್ರಶ್ನೆ ಪತ್ರಿಕೆ ಬರೋದಿಲ್ಲ, ರೆಫರೆನ್ಸ್ಗೆ ಯೂಸ್ ಮಾಡ್ಬೋದು. ಕ್ಲಿಯರಾಗಿ ಹೇಳ್ತಿದ್ದೀನಿ. ಸೊ ಒಂದು ಜಿಲ್ಲೆಯಲ್ಲಿ, ಕರ್ನಾಟಕದಲ್ಲಿ ಸುಮಾರು ಜಿಲ್ಲೆಗಳಿದಾವೆ, ಎಲ್ಲ ಜಿಲ್ಲೆಗಳ ಪ್ರಶ್ನೆ ಪತ್ರಿಕೆಗಳನ್ನು ನಾನು ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತೀನಿ. ಎಷ್ಟು ಪ್ರಯತ್ನ ಮಾಡ್ತೀನಿ ಅಂದರೆ ಮ್ಯಾಕ್ಸಿಮಮ್ ನಾನು ಎಲ್ಲ ನಮ್ಮ ಫ್ರೆಂಡ್ಸ್ ಇರ್ಬೋದು, ನಮ್ಮ ಸ್ಟೂಡೆಂಟ್ಸ್ ಇರ್ಬೋದು, ನಮ್ಮ ಬೇರೆ ಬೇರೆ ಟೀಚರ್ಸ್ ಇರ್ಬೋದು, ಎಲ್ಲರಿಗೂ ನಾನು ಕಾಲ್ ಮಾಡಿ ಅವತ್ತು ಯಾವ ಎಕ್ಸಾಮ್ ಮುಗಿದಿದೆ, ಅಲ್ಲಿ ಯಾವ ಪರೀಕ್ಷೆ ಇದೆ ಅನ್ನೋದನ್ನು ತಿಳ್ಕೊಂಡು ನಾನು ಟೈಮ್ ಟೇಬಲ್ನ ರೆಡಿ ಮಾಡಿಕೊಂಡು ಆಯಾ ಜಿಲ್ಲೆಯಲ್ಲಿ ಮುಗಿದಿರುವಂಥ ಪ್ರಶ್ನೆ ಪತ್ರಿಕೆಗಳನ್ನು ಅವತ್ತಿನ ದಿನ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ನೀವು ಅವುಗಳನ್ನು ರೆಫರೆನ್ಸ್ಗೋಸ್ಕರ ನೋಡಿಕೊಂಡು ನಿಮ್ಮ ಪರೀಕ್ಷೆ ಯಾವಾಗ ಇರುತ್ತೆ ಅದಕ್ಕೋಸ್ಕರ ನೀವು ತಯಾರು ಮಾಡ್ಕೋಬೋದು. ಅದೇ ಪ್ರಶ್ನೆ ಪತ್ರಿಕೆ ಅದೇ ಇರುತ್ತೆ ಅಂತ ಇರೋದಿಲ್ಲ, ರೆಫರೆನ್ಸ್ಗೋಸ್ಕರ ಯೂಸ್ ಮಾಡ್ಕೊಳ್ಬೋದು ವಿದ್ಯಾರ್ಥಿಗಳು. ಅದೇ ರೀತಿ ನೀವೇನಾದರೂ ನಿಮ್ಮ ಜಿಲ್ಲೆಯಲ್ಲಿ ಪರೀಕ್ಷಾ ಪದ್ಧತಿ ಅಥವಾ ಪ್ರಶ್ನೆ ಪತ್ರಿಕೆಗಳು ಮುಗಿದಿರೋ ಇದ್ದರೆ ನನಗೆ ಅದನ್ನು ಶೇರ್ ಮಾಡಿರಿ. ಅದನ್ನು ನಾನು ನನ್ನ ಯೂಟ್ಯೂಬ್ ಚಾನಲ್ ಒಳಗಡೆ ಅಪ್ಲೋಡ್ ಮಾಡ್ತೀನಿ. ಅದರಿಂದ ಬೇರೆ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಅಥವಾ ಬೇರೆ ಜಿಲ್ಲೆಯ ನಿಮ್ಮ ಫ್ರೆಂಡ್ಸ್ಗಳಿಗೆ ಅನುಕೂಲ ಆಗುತ್ತೆ. ಅಲ್ಲಿ ಬೇರೆ ಯಾವುದೋ ಒಂದು ಜಿಲ್ಲೆಯಲ್ಲಿ ಮುಗಿದಿರುವಂಥ ಪ್ರಶ್ನೆ ಪತ್ರಿಕೆಗಳು ಹಾಗೇನಾದರೂ ಇದ್ದರೆ ನನಗೆ ಅದನ್ನು ಪರ್ಸ್ನಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆ ನಂಬರಿಗೆ ನೀವು ಕಳಿಸಿದ್ರಿ ಅಂತಂದರೆ ನಾನು ಅದನ್ನು ನನ್ನ ಯೂಟ್ಯೂಬ್ ಚಾನಲ್ ಒಳಗಡೆ ಅಪ್ಲೋಡ್ ಮಾಡಿರ್ತೀನಿ. ಅದು ಕೂಡ ಬೇರೆ ಬೇರೆ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಅಥವಾ ಟೀಚರ್ಸಿಗೆ ಹೆಲ್ಪ್ ಆಗುತ್ತೆ. ಸೊ ಯಾವ ರೀತಿ ಪ್ರಶ್ನೆ ಪತ್ರಿಕೆ ಬರಬಹುದು, ಯಾಕಂದರೆ ಪರೀಕ್ಷೆ ಅಂದರೆ ಪ್ರಶ್ನೆ ಪತ್ರಿಕೆ ಪದ್ಧತಿ ಅಂತೂ ಚೇಂಜ್ ಆಗಿಬಿಟ್ಟಿದೆ, ಪ್ಯಾಟರ್ನ್ ಚೇಂಜ್ ಮಾಡಿದ್ದಾರೆ. ಸೊ ಯಾವ ರೀತಿಯ ಪ್ರಶ್ನೆ ಪತ್ರಿಕೆಗಳು ಬರ್ತವೆ ಅನ್ನೋದೇ ಇವಾಗ ಕೆಲವೊಂದಿಷ್ಟು ವಿದ್ಯಾರ್ಥಿಗಳಲ್ಲಿ ಕನ್ಫ್ಯೂಷನ್. ಸೊ ಅದಕ್ಕೆ ರೆಫರೆನ್ಸ್ಗೋಸ್ಕರ ನಮಗೆ ಬೇರೆ ಬೇರೆ ಪ್ರಶ್ನೆ ಪತ್ರಿಕೆಗಳು ಸಿಗೋದಾದರೆ ಯೂಸ್ ಆಗಲಿ, ರೆಫರೆನ್ಸ್ ಮಾಡಿಕೊಂಡು ನಾವು ನಿಮ್ಮ ಪರೀಕ್ಷೆನ ನೀವು ಚೆನ್ನಾಗಿ ಮಾಡಿಕೊಳ್ರಿ, ಹೌದಾ? ಅದ್ರ ಜೊತೆಗೆ ಈಗೇನಂತಂದರೆ ನಿಮ್ಮ ಜಿಲ್ಲೆಯಲ್ಲಿ ವೇಳಾಪಟ್ಟಿ ಅನೌನ್ಸ್ ಆಗಿದ್ದರೆ ಅದನ್ನು ನನ್ನ ಪರ್ಸ್ನಲ್ ನಂಬರ್ ಅಲ್ಲಿ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆ ನಂಬರ್ಗೆ ನೀವು ನಿಮ್ಮ ಜಿಲ್ಲೆಯ ಟೈಮ್ ಟೇಬಲ್ನ ನನಗೆ ನೀವು ಶೇರ್ ಮಾಡ್ಬೋದು. ಅದನ್ನು ನಾನು ಸೇವ್ ಮಾಡಿಕೊಂಡು, ಸೊ ಎಲ್ಲ ಜಿಲ್ಲೆಯಿಂದ ಟೈಮ್ ಟೇಬಲ್ನ ಕಲೆಕ್ಟ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ನಲ್ಲ, ಹಾಗೆ ಕಲೆಕ್ಟ್ ಮಾಡಿಕೊಂಡು ಸೊ ಅಲ್ಲಿಂದ ಪ್ರಶ್ನೆ ಪತ್ರಿಕೆಗಳನ್ನು ಕಲೆಕ್ಟ್ ಮಾಡಿ ನಾನು ನಿಮಗೆ ಕಳಿಸ್ತಾ ಇರ್ತೀನಿ ವಿದ್ಯಾರ್ಥಿಗಳೇ. ಅದರಿಂದ ನಿಮಗೆ ಅನುಕೂಲ ಆಗಲಿ ಅಷ್ಟೇ. ರೆಫರೆನ್ಸ್ಗೋಸ್ಕರ ಕ್ವಶನ್ ಪೇಪರ್ನ ರೆಫರ್ ಮಾಡೋದ್ರಿಂದ ನಿಮಗೆ ಅನುಕೂಲ ಆಗುತ್ತೆ. ಓ, ಈ ಕ್ವಶನ್ ಬರ್ಬೋದು, ಈ ಕ್ವಶನ್ ಈ ಜಿಲ್ಲೆಯಲ್ಲಿ ಕೇಳಿದ್ದಾರೆ, ಈ ಜಿಲ್ಲೆಯಲ್ಲಿ ಬಂದಿದೆ. ಸೊ ಹಾಗಾದರೆ ಒಂದು 2-3 ಜಿಲ್ಲೆಯಲ್ಲಿ ಅದು ಪ್ರಶ್ನೆ ಪತ್ರಿಕೆ ಅದು ಪ್ರಶ್ನೆ ಬಂದಿತ್ತು ಅಂತಂದರೆ, ಓ ಇದು ಇಂಪಾರ್ಟೆಂಟ್ ಇರ್ಬೋದು, ಇದು ನಾವು ಓದ್ಕೋಬೋದು ಅಂತ ಅನ್ನೋದು ಸಿಗುತ್ತೆ. ಸೊ ಅದಕ್ಕೋಸ್ಕರ ಮತ್ತು ಇನ್ನೊಂದು ಕ್ವಶನ್ ಪೇಪರ್ ಡಿಫಿಕಲ್ಟ್ ಇರುತ್ತಾ ಈಸಿ ಇರುತ್ತಾ ಅಂತ ಕನ್ಫ್ಯೂಷನ್ ನಿಮಗೆ. ಹಾಗೇನು ಇರೋದಿಲ್ಲ. ಈಸಿ ಅಂದರೆ ಈಸಿ ಇರೋಂಗಿಲ್ಲ, ಡಿಫಿಕಲ್ಟ್ ಅಂದರೆ ಡಿಫಿಕಲ್ಟು ಇರೋದಿಲ್ಲ. ಸೊ ಎವರೇಜ್ ಓವರಾಲ್ ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು 5-6 ಕ್ವಶನ್ ಮಾತ್ರ ಡಿಫಿಕಲ್ಟ್ ಲೆವೆಲ್ ಕೊಟ್ಟಿರ್ತಾರೆ. ಸೊ ಆ ಡಿಫಿಕಲ್ಟ್ ಲೆವೆಲ್ ಇರುವಂಥ ಕ್ವಶನ್ಸ್ನ ನೀವು ಮೊದಲಿಗೆ ಕಾನ್ಸಂಟ್ರೇಟ್ ಮಾಡೋದನ್ನು ಬಿಟ್ಟು, ಪ್ರಶ್ನೆ ಪತ್ರಿಕೆಯಲ್ಲಿ ಅದನ್ನು ಬಿಟ್ಟು ಇನ್ನೂ ಕೆಲವು ಪ್ರಶ್ನೆಗಳು ರಗಡಿರ್ತಾವೆ. ನಿಮಗೆ ಗೊತ್ತಿರುವಂಥ, ನಿಮಗೆ ಯಾವ ಪ್ರಶ್ನೆಗೆ ಉತ್ತರ ಗೊತ್ತೈತಲ್ಲ ಅದನ್ನು ನೀವು ಮೊದಲಿಗೆ ಬರ್ಕೊಂಡು, ಗೊತ್ತಿರಲಾರ್ದೇ ಇರೋ ಪ್ರಶ್ನೆಗಳಿಗೆ ಆಮೇಲೆ ವಿಚಾರ ಮಾಡಿದ್ರಾಯ್ತು. ಸೊ ನೀವು ಏನು ಮಾಡ್ತೀರಿ ಅಂತಂದರೆ, ಮೊದಲಿಗೆ ಗೊತ್ತು ಇರಲಾರ್ದೇ ಇರುವಂಥ ಪ್ರಶ್ನೆಗಳಿಗೆ ಕಾನ್ಸಂಟ್ರೇಟ್ ಮಾಡಿ ಕನ್ಫ್ಯೂಸ್ ಆಗಿ ಮುಂಚೆ ಏನು ಓದ್ಕೊಂಬಂದಿರ್ತೀರಿ ಫಿಕ್ಸ್ ಕ್ವಶನ್ಸ್ನ ಅವನು ಮರಿತಾ ಹೋಗ್ತೀರಿ. ಸೊ ಆದ ಕಾರಣಕ್ಕೆ ಏನು ಅಂತಂದರೆ, ಗೊತ್ತಿರಲಾರ್ದೇ ಇರೋ ಪ್ರಶ್ನೆಗಳಿಗೆ ಅಂದರೆ ನಿಮ್ಗೇನು ಉತ್ತರ ಗೊತ್ತಿರೋಂಗಿಲ್ಲ ಅವುಗಳನ್ನು ಮೊದಲಿಗೆ ಬಿಟ್ಬಿಡಬೇಕು, ಅವನ್ನೇನು ಇದು ಮಾಡೋಂಗಿಲ್ಲ. ಗೊತ್ತಿರೋ ಪ್ರಶ್ನೆಗಳಿಗೆ ಉತ್ತರವನ್ನು ನೀಟಾಗಿ ಬರ್ಕೊಂಡು ಚೆನ್ನಾಗಿ ಮಾರ್ಕ್ಸ್ ಬರುತ್ತೆ. ಆಮೇಲೆ multiple choice questions easy ಇರ್ತವೆ, ಡಿಫಿಕಲ್ಟ್ ಇರ್ತವೆ, ಮತ್ತು ಅದೊಂದು ಕನ್ಫ್ಯೂಷನ್ ಇದೆ. ಯಾಕಂದರೆ exam question paper pattern change ಮಾಡಿಬಿಟ್ಟಿದೆ. ಸೊ ಅದಕ್ಕೋಸ್ಕರ ಏನು ಮಾಡಿರಿ ಅಂತಂದರೆ, ಹಾಗೇನು ಡಿಫಿಕಲ್ಟ್ ಅಂತೂ ಬರೋಲ್ಲ. ಒಂದು ಈಗ 20 1 ಮಾರ್ಕ್ ಪ್ರಶ್ನೆಗಳು ಏನಿರ್ತವೆ ಅದರಲ್ಲಿ ಒಂದು 3-4 ಕ್ವಶನು, ಒಂದು 5 ಕ್ವಶನು ಅಷ್ಟೇ ಡಿಫಿಕಲ್ಟ್ ಬರ್ಬೋದು, ಉಳ್ಕಿದ್ದೆಲ್ಲ ಈಸಿ ಲೆವೆಲ್ಲೇ ಬಂದಿರ್ತವೆ. ಸೊ ಆ ಕಾರಣಕ್ಕೆ ಹಂಗಾದ್ರೆ ನೀವು ಇನ್ನೂ ಒಂದು ಕೇಳ್ಬೋದು, ಸರ್ ಹಾಗಾದರೆ ಈ ವರ್ಷ ಪೇಪರ್ ಆಗೋಕ್ಕೆ ಹೊಸ ಪ್ರಶ್ನೆ ಪತ್ರಿಕೆಗಳು ಇಲ್ವಾ, ಅಥವಾ ಹೋದ ವರ್ಷದ ಪ್ರಶ್ನೆ ಪತ್ರಿಕೆಗಳು ಇದಾವ ಸರ್ ನಮ್ಮ ಹತ್ರ ಅಂತ ಕೇಳೋದಾದರೆ ಇದಾವೆ. ಅದನ್ನು ಕೂಡ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಲಿಂಕ್ನ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತಂದರೆ ನಿಮಗೆ ಕಳೆದ ವರ್ಷದ ಪ್ರಶ್ನೆ ಪತ್ರಿಕೆಗಳು ಅಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸು ಇರ್ತವೆ, 1 mark, 2 mark, 3 mark, 5 mark ಎಲ್ಲ ಸೆಕ್ಷನ್ ಒಳಗೆ ಇರುವಂಥ ಕ್ವಶನ್ಸು ಇರ್ತವೆ. ಅವುಗಳನ್ನು ನೀವು ಓದ್ಕೊಂಡು ನೀವು ರೆಫರ್ ಮಾಡ್ಕೋಬೋದು. ಅದೇ ರೀತಿ ಹೇಳಿದ್ನಲ್ಲ, ಬೇರೆ ಬೇರೆ ಜಿಲ್ಲೆಯಲ್ಲಿ ಎಕ್ಸಾಮ್ ಮುಗಿದ ತಕ್ಷಣ ನಾನು ಕಲೆಕ್ಟ್ ಮಾಡ್ತೀನಿ, ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ, ಅವನು ಕೂಡ ನೀವು ರೆಫರೆನ್ಸಿಗೆ ತೊಗೋಬೋದು. ಇನ್ನೂ ಒಂದು ಕ್ಲಿಯರಾಗಿ ಹೇಳ್ತೀನಿ, ನಾನು ಅಪ್ಲೋಡ್ ಮಾಡಿರುವಂಥ ಪ್ರಶ್ನೆ ಪತ್ರಿಕೆ ಅಂದರೆ ಮಧ್ಯವಾರ್ಷಿಕ ಪರೀಕ್ಷೆ ನೀವು ಪ್ರಾರಂಭ ಆದಮೇಲೆ ಪ್ರತಿದಿನ ಪ್ರತಿದಿನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅದು ಯಾವುದೋ ಒಂದು ಜಿಲ್ಲೆಯಲ್ಲಿ ಮುಗಿದಿರುವಂಥ ಒಂದು ಪ್ರಶ್ನೆ ಪತ್ರ ಆಗಿರ್ತದೆ, ಮುಗಿಲಾರದೇ ಇರುವಂಥ ಜಿಲ್ಲೆಯ ಒಂದು ಪ್ರಶ್ನೆ ಪತ್ರಿಕೆ ಆಗೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಪ್ರಶ್ನೆ ಪತ್ರಿಕೆಗಳು ಲೀಕ್ ಆಗೋದಿಲ್ಲ, ಲೀಕ್ ಆಗೋಕ್ಕೂ ಬಿಡೋದಿಲ್ಲ. ಯಾಕಂದರೆ ಆ ರೀತಿ ಸ್ಟ್ರಿಕ್ಟೇ ಇರ್ತದೆ. ಸೊ ಆದ ಕಾರಣಕ್ಕೆ ಮುಗಿದಿರೋ ಜಿಲ್ಲೆಯಲ್ಲಿ ಇರುವಂತಹ ಪ್ರಶ್ನೆ ಪತ್ರಿಕೆಗಳನ್ನು ನಾನು ಕಲೆಕ್ಟ್ ಮಾಡಿ ಅಪ್ಲೋಡ್ ಮಾಡಿರ್ತೀನಿ. ಅವುಗಳನ್ನು ನೀವು ರೆಫರೆನ್ಸ್ಗೋಸ್ಕರ ಮಾತ್ರ ಯೂಸ್ ಮಾಡ್ಕೋಬೇಕು. ಓಕೆ, ಸೊ ವಿದ್ಯಾರ್ಥಿಗಳೇ, ಈ ವಿಡಿಯೋದಿಂದ ನಿಮಗೆ ಏನಾದರೂ ಹೊಸ ಇನ್ಫಾರ್ಮೇಷನ್ ಸಿಕ್ಕಿದ್ದರೆ ಅಥವಾ ಏನಾದರೂ ನಿಮ್ಗೆ ಅನುಕೂಲ ಆಗಿದ್ದರೆ ನಮ್ಮ ಚಾನಲ್ KABBUR PUBLICATIONS YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಅದ್ರ ಜೊತೆಗೆ ಈ ಲಿಂಕ್ನ ನಿಮ್ಮ ಫ್ರೆಂಡ್ಸ್ಗೆ ಮತ್ತು ಗ್ರೂಪ್ಸ್ಗೆ ಶೇರ್ ಮಾಡಿರಿ, ಅವರಿಗೂ ಕೂಡ ಇದರ ಅನುಕೂಲ ಆಗಲಿ.